ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ಯಾರು ತಾನೇ ಗಿಡ ಬೆಳೆಸೋದಂತ ಇಷ್ಟ ಇರಲ್ಲ. ಸೊ ನಾವಿವತ್ತು ನಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕ ಪಾಟ್ಸಲ್ಲಿ ಹಾಕಿರುವಂಥ ನಮ್ಮ ಮನೆ ಪುಟ್ಟ garden ನಿಮಗೆ ತೋರಿಸ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಹಸ್ರಾಗಿದೆ, ಎಷ್ಟು ಒಂಥರ ಚಿಕ್ಕ ಚಿಕ್ಕ ಗಿಡನ ನಾವು ಪಾಟಲ್ಲಿ ಹಾಕಿದ್ದೀವಿ, ತುಂಬ ಸುಂದರವಾಗಿತ್ತು. ಸೊ ಅದ್ರ ಬಗ್ಗೆ ಒಂದು ಚಿಕ್ಕ ವಿಡಿಯೋ ಮಾಡ್ಬೇಕನ್ನಿಸ್ತು, ಹಾಗಾಗಿ ಮಾಡಿದ್ದೀನಿ. ಸೊ ದೊಡ್ಡ garden ಅಲ್ಲ, ಪುಟ್ಟ ಪುಟ್ಟಾಗಿ ನಿಮ್ಮ ಮನೇಲಿ ನೀವೇನು ಬೆಳೆಸ್ಕೋಬೋದು ಆ ಥರ ನಾನು ಸ್ವಲ್ಪ ಗಿಡನ ನಾನು ತೋರಿಸ್ತೀನಿ. ಸ್ವಲ್ಪ ಒಳ್ಳೆ ಒಳ್ಳೆಯದು ನಿಮಗೆ ಅಡುಗೆ ಮನೆಗೆ ಬಳಸುವಂಥದ್ದು, ಸ್ವಲ್ಪ ಹೂವು ಆಗಿರ್ಬೋದು, ಯಾವ ಥರ ನಾವು ಬೆಳೆಸ್ಕೊಂಡಿದ್ದೀವಿ, ಕಡಿಮೆ ಸ್ಪೇಸಲ್ಲಿ ಆಚೆಗಡೆ ಎಷ್ಟು ಸ್ಪೇಸ್ ಇತ್ತು ಅಷ್ಟನ್ನು ಬಳಸ್ಕೊಂಡು ಶೋ ಗಿಡ ಆಗಿರ್ಬೋದು ಯಾವ ರೀತಿ ಹಾಕಿದ್ದೀವಿ ಅಂತ ತೋರಿಸ್ತೀನಿ ಬನ್ನಿ.
All I want, all I want, me and you, baby. Been so long, oh, been so long. Why you keeping me waiting?
So ಫಸ್ಟ್ಗೆ ನಾವಿಲ್ಲಿ ಬಸಳೆ ಸೊಪ್ಪು ಹಾಕ್ಕೊಂಡಿದ್ದೀವಿ. ಸೊ ಈ ಪುಟ್ಟ ಬಸಳೆ ಸೊಪ್ಪು ನೀವು ನೋಡ್ತಿದ್ದೀರಾ, ಇದು ರೀಸೆಂಟಾಗಿ ಹಾಕಿರೋದು, ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಜಸ್ಟ್ ನಾವು ಕಡ್ಡಿ ನೆಟ್ಟಿರೋದು, ಆ ಕಡ್ಡಿ ನೆಟ್ಟಾದಮೇಲೆ ಈ ಗಿಡ ಬೆಳ್ಕೊಂಡಿರೋದು ಎಷ್ಟು ಚೆನ್ನಾಗಿ ಬೆಳ್ಕೊಂಡಿದೆ. ಎಲೆ ನೋಡಿ, ಆ್ಯಂಡ್ ಪುಟ್ಟದಾದಂತಹ ಪುಟ್ಟ ಹೂವು ಬಿಟ್ಟಿದೆ. ಈ ಬಸಳೆ ಸೊಪ್ಪಿನ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ಸಾಂಬಾರಿಗೆಲ್ಲ ಹಾಕೊಳ್ತಾರೆ, ಅಡುಗೆ ಮಾಡೋದಕ್ಕೆ ಬಳಸ್ತಾರೆ. ಬಸಳೆ ಸೊಪ್ಪು ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೂ ಹೇಳ್ತಾರೆ. ಸೊಪ್ಪು ಸಾರು ಮಾಡ್ತಾರೆ, ಇದರಲ್ಲಿ ಬಸ್ಸಾರು ಮಾಡ್ಕೋತಾರೆ, ಅಥವಾ ಬಸಳೆ ಸೊಪ್ಪಿನ ಪಲ್ಯ ಸಹ ಮಾಡ್ತಾರೆ. ತುಂಬ ಅಂದರೆ ತುಂಬ ನಿಮಗೆ ಹೆಲ್ತ್ಗೆ ಬೆನಿಫಿಟ್ಸ್ ಇರುವಂತಹ ಬಸಳೆ ಸೊಪ್ಪನ್ನ ಮನೆಯಲ್ಲೇ ಹಾಕೋಬೋದು. ನಾನು ಇದಕ್ಕೆ ಯೂಸ್ ಮಾಡಿರೋದು ಒಂದು ಪುಟ್ಟ ಡಬ್ಬಿ ಏನಿತ್ತು ಅದನ್ನು ತಗೊಂಡು ಅದಕ್ಕೆ ನಾನು ಕಡ್ಡಿ ನೆಟ್ಟಿದ್ದು ಬಸಳೆ ಸೊಪ್ಪು. ನಾವು ಏನು ಅಡುಗೆಗೆ ತಂದಿರ್ತೀವಿ, ಮಿಕ್ಕಿರೋ ಕಡ್ಡಿನ ಹಾಕ್ಕೊಂಡು ಈ ರೀತಿ ಗಿಡ ಬಂದಿರೋ ಅಂಥದ್ದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೊ ನೆಕ್ಸ್ಟು ನಾನಿಲ್ಲಿ ಮನಿ ಪ್ಲ್ಯಾಂಟ್ ಹಾಕೊಂಡಿದ್ದೀನಿ. ಸೊ ಮನಿ ಪ್ಲ್ಯಾಂಟ್ ಯಾರಿಗೆ ತಾನೇ ಗೊತ್ತಿರಲ್ಲ, ತುಂಬ ಅಂದರೆ ತುಂಬ ಜನಕ್ಕೆ ಗೊತ್ತಿರೋ ಅಂಥದ್ದು ಮನಿ ಪ್ಲ್ಯಾಂಟ್. ಆ ಮನಿ ಪ್ಲ್ಯಾಂಟ್ ಬಗ್ಗೆ ಹೇಳ್ಬೇಕಂತಂದರೆ ಸಾಮಾನ್ಯವಾಗಿ ಒಂದಿದೆ, ಅಂದರೆ ಮನಿ ಪ್ಲ್ಯಾಂಟ್ನ ಯಾರು ಬೆಳೆಸ್ತಾರೆ ಅವ್ರಿಗೆ ತುಂಬ ಅಂದರೆ ತುಂಬ ಪ್ರಾಫಿಟ್ ಬರುತ್ತೆ, ರಿಚ್ ಆಗ್ತಾರೆ ಅಂತೆಲ್ಲ ಮಾತಿದೆ. ಸೊ ಈ ಮನಿ ಪ್ಲ್ಯಾಂಟೂ ಅಷ್ಟೇ ತುಂಬ ಜನಕ್ಕೆ ಅದು ವರ್ಕೌಟ್ ಆಗುತ್ತೆ. ಅದು ಯಾವ ರೀತಿ ಬೆಳೆಯುತ್ತೆ, ಎಷ್ಟು ಬೆಳೆಯುತ್ತೆ, ಅದು ಬೆಳೆದಂಗೆಲ್ಲ ಅಷ್ಟು ನಮಗೆ ದುಡ್ಡು ಬರುತ್ತೆ ಅಂತ ಒಂದಿದೆ. ಸೊ ನಾವು ತಂದಾಗ ಇದು ಅಷ್ಟೇ ತುಂಬ ಪುಟ್ಟು ಅಂದರೆ ಪುಟ್ಟ ಗಿಡ, ನಾವು ಪಾಟಲ್ಲಿ ಹಾಕಿದ್ದು ಎಷ್ಟು ದೊಡ್ಡದಾಗಿ ಬೆಳೆದು ಬಳ್ಳಿ ಆಗಿದೆ ಅಂತಂದರೆ ನೀವು ನೋಡಿರ್ತೀರ, ಈಗಾಗಲೇ ನಾನು ತೋರಿಸಿದ್ದೀನಿ ಫುಲ್ ವೀವು ತುಂಬ ದೊಡ್ಡ ಬಳ್ಳಿ ಆಗ್ಬಿಟ್ಟಿದೆ. ಸೊ ಇದು ಬೆಳ್ದಂಗೆನೆ ಏನು ಜಾಸ್ತಿ ದುಡ್ಡು ಬರುತ್ತೆ ಅಂತಾರೆ, ನಮಗಂತೂ ಅಷ್ಟು ದುಡ್ಡಂತೂ ಬಂದಿಲ್ಲ, ಬಟ್ ಖುಷಿ ಅಂತೂ ಬಂದಿದೆ. ಸೊ ಮನಿ ಪ್ಲಾಂಟ್ ಬಿಟ್ಟರೆ ದುಡ್ಡು ಬರುತ್ತೆ ಎಲ್ಲ ಗೊತ್ತಿಲ್ಲ, ಬಟ್ ಗಿಡ ಚೆನ್ನಾಗಿ ಬೆಳೆದಷ್ಟು ಖುಷಿ ಅಂತೂ ಚೆನ್ನಾಗಿ ಬಂದಿದೆ. ಸೊ ನೋಡ್ತಾ ಇದ್ರಲ್ಲ ಎಷ್ಟು ದೊಡ್ಡ ಬಳ್ಳಿ ನೋಡಿ, ಇಷ್ಟು ದೊಡ್ಡ ಬಳ್ಳಿ ಬಿಟ್ಟಿದೆ. ಇದಕ್ಕೆ ನಾವು ದಾರ ಕಟ್ಕೊಂಡಿದ್ದೀವಿ. ಸೊ ದಾರ ಕಟ್ಕೊಂಡು ಬಳ್ಳಿನ ಹಬ್ಬಿಸ್ಕೊಂಡಿದ್ದೀವಿ. ಸೊ that ಅದು ಬೆಳೀತಾ ಬೆಳೀತಾ ಅಂತಂಗೆ ಅದಕ್ಕೆ ಜಾಗ ಬೇಕಾಗುತ್ತಲ್ಲ, ಆ ದಾರಕ್ಕೆ ಬಳ್ಳಿ ಸುತ್ತಕೊಳ್ಳುತ್ತೆ. ಸೊ ನೆಕ್ಸ್ಟ್ ಇನ್ನೊಂದು ಗಿಡ ಹಾಕಿದ್ದೀವಿ, ಇದು ಅರವೆ ಗಿಡ. ಸೊ ಅರವೆ ಗಿಡ ಬೆಳೆಯೋದಕ್ಕೆ ನಾವೇನು ಮಾಡಿದ್ದೀವಿ, ಅದರದ್ದು ಸೊಪ್ಪು ಸಾರೆಲ್ಲ ಮಾಡೋಕ್ಕೆ ತಂದಿರ್ತೀವಲ್ಲ, ಸೊ ತಂದಿದ್ದಾಗ ಕಡ್ಡಿ ಎಲ್ಲ ಯಾಕೆ ಬಿಸಾಕಬೇಕು ಅಂತ ಒಂದು ಪಾಟಲ್ಲಿ ಆ ಕಡ್ಡಿನ ಹಾಕಿದ್ದೀವಿ. ಎಷ್ಟು ಚಿಕ್ಕ ಚಿಕ್ಕದು ಬಿಟ್ಟಿದೆ ನೋಡಿ, ಚಿಗುರು ಹೊಡ್ದಿದೆ. ಸೊ ನಿಮಗೆ ಸಾಕ್ಷಿ ಸಮೇತ ಕಾಣಿಸ್ತಿದೆ ಕಡ್ಡಿ ನೆಟ್ಟಿರೋದಕ್ಕೆ ಚಿಕ್ಕ ಚಿಕ್ಕ ಎಲೆ ಬಿಟ್ಟಿರೋದು. ಸೊ ಅದನ್ನು ಅಷ್ಟೇ ಇನ್ನೊಂದು ಸ್ವಲ್ಪ ದಿನದಲ್ಲಿ ಬೆಳೆಯುತ್ತೆ. ಸೊ ಅದು ಬೆಳೆಯೋದಕ್ಕೆ ಸ್ವಲ್ಪ ಅದಕ್ಕೆ ಮಾಡ್ಕೊಳ್ಳೋದಕ್ಕೆ ನೀಟಾಗಿ ಬೆಳೀಲಿ ಅಂತ ಈ ರೀತಿ ಕವರ್ನ ಹಾಕ್ಬೇಕಾಗುತ್ತೆ. ಸೊ ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಾ ತುಳಸಿ. ಯಾರ ಮನೇಲಿ ತುಳಸಿ ಇರಲ್ಲ, ಎಲ್ಲರ ಮನೇಲಿ ಗಿಡ ಇದೆ ಅಂತ ಬೆಳೆಸ್ತಾ ಇದ್ದಾರೆ ಅಂದರೆ ತುಳಸಿ ಅಂತೂ ಕಾಮನಾಗಿ ಇಟ್ಟೇ ಇಟ್ಟಿರ್ತಾರೆ. ಸೊ ಈ ತುಳಸಿ ಗಿಡನೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ಬಿಟ್ಟಿದೆ. ಸೊ ಏನಂದರೆ ಆ ತುಳಸಿ ಬೆಳೆದಷ್ಟು ಏನೋ ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ, ಮನಸ್ಸು ಅಷ್ಟೇ ಫ್ರೆಶ್ ಅನಿಸುತ್ತೆ. ಸೊ that ಮನಸ್ಸಿಗೆ ಖುಷಿ ಆಗುತ್ತೆ ತುಳಸಿ ಗಿಡ. ಸೊ ಈ ತುಳಸಿ ಗಿಡನೂ ಅಷ್ಟೇ ತಂದಾಗ ಚಿಕ್ಕದಾಗಿತ್ತು, ಅದಕ್ಕೆ ತುಳಸಿ ಪಾಟ್ ಸಪ್ರೇಟಾಗಿ ಏನಿತ್ತು ಅದನ್ನು ತಂದು ಹಾಕಿದ್ದೀವಿ. ಸೊ ನೆಕ್ಸ್ಟ್ ಇಲ್ಲಿ ಮಲ್ಲಿಗೆ ಗಿಡ. ಮಲ್ಲಿಗೆ ಗಿಡ ನೋಡಿ ಚಿಕ್ಕದಿತ್ತು, ಇದನ್ನು ಅಷ್ಟೇ ಬಳ್ಳಿ ಆಗ್ಬಿಡುತ್ತೆ. ಮನಿ ಪ್ಲಾಂಟ್ ನೋಡಿದ್ರಲ್ಲ ಅದೇ ರೀತಿ ದೊಡ್ಡ ಬಳ್ಳಿ ಆಗ್ಬಿಡುತ್ತೆ ಮನಿ ಪ್ಲಾಂಟು ಅಷ್ಟೇ ಬಳ್ಳಿ. ಇದನ್ನು ಅಷ್ಟೇ ನೀವು ಬೆಳೀತಾ ಬೆಳೀತಾ ಇದಕ್ಕೂ ಬಳ್ಳಿ ಹಬ್ಬಿಸ್ಬೇಕಂದ್ರೆ ದಾರ ಕಟ್ಕೋಬೇಕಾಗತ್ತೆ. ಇಲ್ಲಿ ನೋಡಿ ಹೂವು ಎಷ್ಟು ಚೆನ್ನಾಗಿ ಇನ್ನೇನು ಬಿಡೋಕೆ ಶುರು ಆಗ್ತಾಯಿದೆ, ಕ್ಯೂಟಾಗಿದೆ ಹೂವು. ಇನ್ನೂ ಅದು ಮೊಗ್ಗು, ಇನ್ನೂ ತೀರಾ ಚಿಕ್ಕ ಮೊಗ್ಗು ಇಲ್ಲೊಂದು ಬಿಟ್ಟಿದೆ. ಈಗ ಇನ್ನೇನು ಅದು ದೊಳಿ ಬೆಳೀತಾ ಬೆಳೀತಾ ಫುಲ್ ಹೂವುಗಳೆಲ್ಲ ಬಿಡುತ್ತೆ. ನೆಕ್ಸ್ಟು ಸಾಮಾನ್ಯವಾಗಿ ಪುದೀನ ಯಾರಿಗೂ ಗೊತ್ತಿಲ್ಲ, ಸಾಮಾನ್ಯವಾಗಿ ಅಡುಗೆಗೆ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಚಿಕ್ಕದಾಗಿ ನಾವು ಪುದೀನ ಹಾಕಿಸ್ಕೊಂಡಿದ್ದೀವಿ. ಆ್ಯಂಡ್ ಇದು ಕಾಶಿ ಸೊಪ್ಪು ತುಂಬ ಜನಕ್ಕೆ ಗೊತ್ತಿರಲ್ಲ, ಗೊತ್ತಿರುತ್ತೆ ಬಟ್ ತುಂಬ ಜನಕ್ಕೆ ಗೊತ್ತಿರಲ್ಲ. ಸೊ ಹಾಗಾಗಿ ಇದು ಕಾಶಿ ಸೊಪ್ಪು ಅಂತ. ಸೊ ಇದರಲ್ಲಿ ನೋಡಿ ಈ ಥರ ಹಣ್ಣು ಬಿಡುತ್ತೆ, ಕಪ್ಪು ಹಣ್ಣು, ರೆಡ್ ಹಣ್ಣೆಲ್ಲ ಬಿಡುತ್ತೆ. ಸೊ ಇದು ತುಂಬ ಅಂದರೆ ತುಂಬ ಒಳ್ಳೆಯದು. ಸೊ ಬಾಡಿನಲ್ಲಿ ಹೀಟ್ ಜಾಸ್ತಿ ಆಗಿದ್ರೆ ತಂಪು ಮಾಡುತ್ತೆ. ಸೊ ಹಾಗಾಗಿ ಕಾಶಿ ಸೊಪ್ಪನ್ನು ಬಳಸಿದ್ರೆ, ಸಾಂಬಾರು ಮಾಡಿಕೊಂಡ್ರೆ ಅಥವಾ ಪಲ್ಯ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಆ್ಯಂಡ್ ಇದು ಶೋ ಗಿಡ. ಸೊ ಇದೂ ಅಷ್ಟೇ ಜಾಸ್ತಿ ನೀಟಾಗಿ ಈ ರೀತಿ ಕಟ್ಟಿಟ್ರೆ ಚೆನ್ನಾಗಿ ಬೇಗ ಹಬ್ಬುತ್ತೆ ಅಂತಂತ ಅಂತ ಅಂದಿದ್ರು. ಹಾಗಾಗಿ ದಿನಕ್ಕೆ ಈ ರೀತಿ ಸ್ವಲ್ಪ ಹೊತ್ತು ಕಟ್ಟಿರ್ತೀವಿ, ಅಥವಾ ವಾರಕ್ಕೆ ಒಂದಿನ ಕಟ್ಟಿದ್ರೂ ಸಾಕು. ಆ್ಯಂಡ್ ಇದೂ ಅಷ್ಟೇ ಶೋ ಗಿಡ. ಸೊ ತುಂಬ ಅಂದರೆ ತುಂಬ ಪುಟ್ಟ ಸ್ಪೇಸಲ್ಲಿ ನಮಗೆ ಬೇಕಾಗಿರೋ ಅಂಥದ್ದನ್ನು ಹಾಕ್ಕೊಂಡಿದ್ದೀವಿ. ಮನಿ ಪ್ಲ್ಯಾಂಟ್ ಆಗಿರಲಿ, ತುಳಸಿ ಆಗಿರಲಿ, ಅಥವಾ ನೀವು ನೋಡ್ದಂಗೆ ಅರವೆ ಗಿಡ ಆಗಿರ್ಬೋದು, ಅಥವಾ ಬಸಳೆ ಸೊಪ್ಪು. ಆ್ಯಂಡ್ ಇದು ನಿಮಗೆ ಗೊತ್ತಿರುತ್ತೆ ದೊಡ್ಡ ತುಳಸಿ ಅಂತ. ಸೊ ಇದು ಅಷ್ಟೇ, ತುಂಬ ಕೆಫ್ ಕೆಮ್ಮು, ಕಫ, ಶೀತ ಎಲ್ಲ ಇದ್ದರೆ ಈ ದೊಡ್ಡ ತುಳಸಿನ ತಿಂದರೆ ತುಂಬ ಅಂದರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ತ್ಗೂ ತುಂಬಾ ಒಳ್ಳೆಯದು. ಆ್ಯಂಡ್ ನಾವಿಲ್ಲಿ ಅಲೋವೆರಾ ಹಾಕ್ಕೊಂಡಿದ್ದೀವಿ. ಸಾಮಾನ್ಯವಾಗಿ ಅಲೋವೆರಾ ತುಂಬ ಜನರ ಮನೇಲಿ ನೀವು ನೋಡಿರ್ತೀರ, ತುಂಬ ಫೇಸ್ಗೆ, ಸ್ಕಿನ್ಗೆ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ. ಅಲೋವೆರಾ ಜೆಲ್ ಆಗಿರ್ಬೋದು, ಹೇರ್ ಮಾಸ್ಕ್ ಹಾಕ್ಕೋಬೋದು, ತುಂಬ ಅಂದರೆ ತುಂಬ ಸ್ಕಿನ್ ಫ್ರೆಂಡ್ಲಿ ಇರುತ್ತೆ. ಹಾಗಾಗಿ ಒಂದು ಅಲೋವೆರಾ ಗಿಡನ ಹಾಕ್ಕೊಂಡಿದ್ದೀವಿ. ಜೊತೆಗೆ ಒಂದು ಶೋ ಪ್ಲ್ಯಾಂಟ್ ಹಾಕ್ಕೊಂಡಿದ್ದೀವಿ. ಸೊ ಸಾಮಾನ್ಯವಾಗಿ ಇದ್ದೇ ಇರುತ್ತೆ ಪುದೀನ, ಅಲೋವೆರಾ ಇದೆಲ್ಲ ಶೋ ಪ್ಲ್ಯಾಂಟ್ಸ್ ಹಾಕಿರ್ತಾರೆ. ಬಟ್ ನಿಮಗೆ ದೊಡ್ಡ ಏನು ತುಳಸಿ ಹಾಕ್ಕೊಂಡ್ರೆ ಹೆಲ್ತ್ ಬೆನಿಫಿಟ್ಸ್, ಅದನ್ನು ಖಂಡಿತವಾಗಿ ಹಾಕ್ಕೋಬೇಕು ನೀವು. ಆ್ಯಂಡ್ ಬಸಳೆ ಸೊಪ್ಪಾಗಿರ್ಬೋದು, ಅದು ಎಸ್ಪೆಷಲಿ ಕಾಶಿ ಸೊಪ್ಪು, ಇವೆಲ್ಲ ಮನೇಲಿ ಹಾಕ್ಕೊಂಡ್ರೆ ಏನು ಕಿಚನ್ ಐಟಮ್ಸು ಅಡುಗೆಗೆ ಬೇಕಾಗುತ್ತೆ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.